ಯಾರಿಗೆಂಬೆನು ಮನದ ವಿಷಾದ, ಯಾರಿಗೆಂಬೆನು ಮನದ ವಿಷಾದ, ಮೂರೋಗಿತನಾದ ತ್ರಿಲೋಲ ಸಖನೆಂದು ಮೂರೋಗಿತನಾದ ತ್ರಿಲೋಲ ಸಖನೆಂದು ಯಾರಿಗೆಂಬೆನು ಯಾರಿಗೆಂಬೆನು ನಾನು ಮನದ ವಿಷಾದ.
ದೇವಾ ದೇವಾ, ನನ್ನದು ತಪ್ಪಾಗಿ ಹೋಯಿತು. ಅಹಂಕಾರದ ಕೈಯಲ್ಲಿ ಬುದ್ಧಿಯನ್ನ ಕೊಟ್ಟು ವಿವೇಕವನ್ನ ಕಳೆದುಕೊಂಡು ಬಂದ್ ಕಳೆದುಕೊಂಡು ಬಿಟ್ಟೆ. ಎದುರಿಗೆ ಬಂದವ ಯಾರು ಎನ್ನುವುದನ್ನ ಯೋಚಿಸಲಿಲ್ಲ. ವಿನೋದಕ್ಕಾಗಿ ಅಹಂಕಾರದಿಂದ ಏನೋ ಒಂದು ರೀತಿ ಮಾತಾಡಿದೆ, ಕೃತ್ಯವನ್ನು ಮಾಡಿದೆ. ನನ್ನದು ಸರ್ವತಾ ಅಪರಾಧ. ನನ್ನಿಂದಾದ ತಪ್ಪಿಗಾಗಿ ನನಗೆ ಘೋರ ಶಿಕ್ಷೆ, ಶಾಪ. ಭೂಲೋಕದಲ್ಲಿ ರಕ್ಕಸಿಯಾಗಿ ನಾನು ಬದುಕಬೇಕು. ಹೇಗೆ ಸಾಧ್ಯ ದೇವಾ? ಈ ಯಕ್ಷಲೋಕದ ಯಕ್ಷಿಣಿಯಾಗಿ ಮೆರೆಯುತ್ತಾ ಇದ್ದವಳು ನಾನು. ಇಲ್ಲಿಯ ಸುಖೋಪಭೋಗವನ್ನೆಲ್ಲವನ್ನು ಅನುಭವಿಸಿದವಳು ನಾನು. ರಕ್ಕಸಿಯಾಗಿ ಭೂಲೋಕದಲ್ಲಿ ಹೇಗೆ ಜೀವನವನ್ನು ಸಾಗಿಸಲಿ ದೇವಾ, ಹೇಗೆ ಸಾಗಿಸಲಿ?
ಮರುಗದಿರು ಯಕ್ಷಿಣಿ, ಮರುಗದಿರು ಯಕ್ಷಿಣಿ, ಮುಂದಕ್ಕೆ ಜನಗಣೆಯ ಅರಸುತ್ತ ಬರುತ್ತೀಗ ಅನಿಲಜನ ತಡೆಯಲ್ಗೆ.
ಜನಕಜೆಯ ಅರಸುತ್ತ ಬರುವ
ಬರುತ್ತೀಗ ಅನಿಲಜನ ತಡೆಯಲ್ಗೆ ವಜ್ರಘಾತನು ಶಾಪ ಪರಿಹರವಂಬುದು ಹೋಗೆಂದ.
ಯಕ್ಷಿಣಿ, ಕೊಟ್ಟ ಶಾಪ ಯಾವತ್ತೂ ಹುಸಿ ಆಗಲಾರದು.
ದೇವಾ, ಆ
ನಮ್ಮಿಂದಲೇ ನಿನಗೆ ಯಕ್ಷಲೋಕದ ಅಧಿಕಾರ ಸಿಕ್ಕಿತ್ತು. ನಮ್ಮನ್ನೂ ಗುರುತಿಸದೆ ಹೋದಿಯಲ್ಲ.
ಆ
ಈ ಅಧಿಕಾರ ಯಾರ್ಯಾರನ್ನು ಏನೆಲ್ಲ ಮಾಡ್ತದ. ಹೋಗ್ಲಿ, ಕೊಟ್ಟ ಶಾಪದಂತೆ ನೀನು ಲಂಕಿಣಿ ಎಂಬ ಹೆಸರಿನಿಂದ ಭೂಲೋಕದಲ್ಲಿ ಬದುಕುತ್ತಾ ಇರು.
ಹಾ, ಪರಿಹಾರ.
ಮುಂದೆ ಜನಕಜೆಯನ್ನು ಅರಸುತ್ತ ಆ ಆಂಜನೇಯ ನೀನಿದ್ದಲ್ಲಿಯವರೆಗೆ ಬರುತ್ತಾನೆ.
ಹಾ ಹಾ
ಬಂದ ಅವನನ್ನ ತಡೆ, ನಿನ್ನ ಮು ಅವನ ಮುಷ್ಟಿ ಪ್ರಹಾರ ನಿನಗಾದಾಗ ನಿನ್ನ ಈ ಬದುಕು ಹೋಗಿ ಮತ್ತೆ ಯಕ್ಷಲೋಕದಲ್ಲಿ.
ಹಾ ಹಾ ಹಾ.
ಈ ಕಷ್ಟದಿಂದ ಪಾರಾಗುವುದು ಹೇಗೆ? ಪಾಲನಾಕರ್ತವಾದ ಹರಿಯನ್ನೇ ಕಾಣಬೇಕು.
ಹ.
ಆದರೆ ಆತ ಯೋಗ ನಿದ್ರೆಯಲ್ಲಿದ್ದಾನೆ. ಅಲ್ಲಿಯವರೆಗೆ ಆ ಭೂಲೋಕದ ದೃಷ್ಟಿ ಹಾಯಿಸಿದಾಗ ಮಹೋಗ್ರನೆನ್ನುವ ಮುನಿಪ ದುರಹಂಕಾರಿಯಾಗಿ ಮೆರೆಯುತ್ತಾ ಇದ್ದಾನೆ. ಅವನ ಅಹಂಕಾರ ಮುರಿಯುವುದಕ್ಕಾಗಿ
ಒಮ್ಮೆಗೆ ಮಹೋಗ್ರ ಮುನಿಪ, ಒಮ್ಮೆಗೆ ಮಹೋಗ್ರ ಮುನಿಪ, ತನ್ನ ನಿಜ ಕನ್ಯೆಯಳ ತಾನೆ ಕರೆದು, ತನ್ನ ನಿಜ ಕನ್ಯೆಯಳ ತಾನೆ ಕರೆದು, ಉಪೇಕ್ಷಿಸುವುದು ನಾರಿಯೊಳು ಸಂಪತ್ತಿದ್ದ.
ಪ್ರಪಂಚದಲ್ಲಿ ಎಲ್ಲ ವಿದ್ಯೆಗಳನ್ನು ತಿಳಿದವರು ಯಾರಾದರೂ ಇರ್ಲಿಕ್ಕೆ ಸಾಧ್ಯ ಉಂಟಾ?
ಹ.
ಇದ್ದಾರೆ.
ಯಾರು?
ಹೆಚ್ಚಿನವರಿಗೆ ಗೊತ್ತಿಲ್ಲ.
ಹ್ಮ್.
ಈ ಮಹೋಗ್ರ ಮುನಿ ಸಕಲ ವಿದ್ಯಾ ಪಾರಂಗತ.
ಓಹೋ. ಹ್ಮ್.
ಇದು ಕರ್ಮಭೂಮಿ.
ಹ್ಮ್.
ಸಾಧನೆಯಿಂದ ಸಿದ್ಧಿಯನ್ನು ಪಡೆದುಕೊಳ್ಳಬೇಕು.
ಹ.
ಸಾಧನೆಗೆ ಮಾರ್ಗ ಯಾವುದು?
ಹ.
ಬಹಳ ಪ್ರ ಪ್ರಮುಖವಾಗಿ ಯಜ್ಞವೇ ಮಾರ್ಗ.
ಹ್ಮ್. ಹ್ಮ್.
ಸರಿಯಾಗಿ ವಿಚಾರ ಮಾಡಿ ನೋಡಿ.
ಹ್ಮ್.
ಪುರಂದರ ದೇವೇಂದ್ರನಾದದ್ದು ಹೇಗೆ?
ಹ್ಮ್.
ಶತಕೃತಗಳನ್ನು ಮಾಡುವ ಮೂಲಕ ಸರಿಯಾದ ರೀತಿಯಲ್ಲಿ ಯಜ್ಞವನ್ನು ಮಾಡಿದರೆ ಬೇಕಾದ ಸಿದ್ಧಿಯನ್ನು ಪಡೆದುಕೊಳ್ಳಬಹುದು ಎನ್ನುವುದಕ್ಕೆ ಹಲವು ಉದಾಹರಣೆ ಕೊಡಬಹುದು.
ಹ. ಹ್ಮ್. ಹ್ಮ್.
ಯಾರ್ಯಾರಾದ್ರೂ ಕರೆಸಿ ಯಜ್ಞ ಮಾಡಿದರೆ ಉದ್ಧಾರ ಆಗುವುದಿಲ್ಲ.
ಹ.
ಮಹೋಗ್ರನಂತವರ ಆಧ್ವರ್ಯದಲ್ಲಿ ಯಜ್ಞ ಆಗ್ಬೇಕು.
ಹ್ಮ್. ಹ್ಮ್.
ಆಗ ಮಾತ್ರ ಔನ್ನತ್ಯವನ್ನು ಸೇರುವುದಕ್ಕೆ ಆಗ್ತದೆ.
ಹ.
ನಮ್ಮಂಥವರ ಆಶೀರ್ವಾದ ಪಡೆದ ಪಡೆದು ಅದೆಷ್ಟು ಜನರು ಉದ್ಧಾರ ಆದವರಿದ್ದಾರೆ.
ಹ್ಮ್.
ಕೆಲವು ವರ್ಷಗಳಿಂದ ನೀವು ಸಿಗಲಿಲ್ವ?
ಹ್ಮ್.
ಪಾದ ಪೂಜೆ ಮಾಡಿ ಕೈ ಮುಗಿದು ಬೇಡಿಕೊಂಡ್ರಿ ಒಳ್ಳೇದಾಗಬೇಕು ಅಂತ ಮನ ತುಂಬಿ ಅಂತೂ ಆಶೀರ್ವಾದ ಮಾಡಿದವರು.
ಹ. ಹ್ಮ್. ಹ್ಮ್.
ಹಾಗಾಗಿ ಇಷ್ಟು ವರ್ಷಗಳಲ್ಲಿ ನಿಮ್ಮ ಸ್ವರಗಿರಿ ಹಾಗೆ ಉಂಟು.
ಓ.
ನನ್ನ ಆಶೀರ್ವಾದದ ಫಲ ನಿಮ್ಮ ಹೆಚ್ಚುಗಾರಿಕೆ ಅಲ್ಲ.
ಹ್ಮ್.
ಪ್ರಪಂಚದಲ್ಲಿ ಎಲ್ಲಿ ಯಜ್ಞ ನಡೆಯುತ್ತೆ, ಮಹೋಗ್ರ ಮುನಿಗಳೇ ನೀವು ಬರಬೇಕು, ನೀವು ಬರಬೇಕು.
ಹ್ಮ್.
ಹ್ಮ್
ನಿಮ್ಮ ಧ್ವನಿಯಲ್ಲಿ ಆಗಬೇಕು.
ಹ್ಮ್
ಎಲ್ಲಿ ಎಲ್ಲಿಗೆ ಅಂತ ಹೋಗುವುದು ಸ್ವಾಮಿ?
ಹ್ಮ್
ಬರುವುದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಬೇಸರ ಆಗ್ತದೆ.
ಹ್ಮ್
ಹೋಗಿ ನಮ್ಮಲ್ಲಿ ಪೂರೈಸಿಕೊಳ್ಳುವುದಕ್ಕಾಗುದು.
ಹ್ಮ್
ಯಾಕೆ ಹೇಳಿ ನನ್ನನ್ನೇ ಕರೆಯುವುದು?
ಹ್ಮ್
ಇಷ್ಟು ವಿದ್ಯೆಯನ್ನ ಕಲಿತವಂತವ್ರು ಯಾರಿದ್ದಾರೆ ನಮ್ಮ ಪ್ರಪಂಚದಲ್ಲಿ?
ಓಹೋ.
ಮನಸ್ಸು ಮಾಡಿದ ಮಹೋಗ್ರ ಅಂತಾದ್ರೆ ತ್ರಿಮೂರ್ತಿಗಳು ಲೆಕ್ಕಕ್ಕಿಲ್ಲ.
ಹ್ಮ್ ಓಹೋ.
ಸೃಷ್ಟಿ ಸ್ಥಿತಿ ಲಯ ಇವನ್ನು ನಾವೇ ಮಾಡಬಲ್ಲ.
ಹ್ಮ್ ಓಹೋ.
ಮಾಡಲಿಲ್ಲ ಯಾಕೆ ಅಂತ ಅವ್ರಿಗೆ ಕೆಲಸ ಬೇಡ.
ಯಾಕೆ ಹ್ಮ್
ಅತಿಕ್ರಮಿಸಿದ ಮಹೋಗ್ರ ಅಂತ ಅವರೇ ಆಡಿಕೊಂಡಾಗ ದೇವ ಋಣ ನೋಡಿ ಅದನ್ನು ಅತಿಕ್ರಮಿಸಬಾರದು.
ಹ್ಮ್ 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 ಹ್ಮ್
ಹಾಗಾಗಿ ಬಿಟ್ಟಿದ್ದೇನೆ.
ಹ್ಮ್
ಮೊನ್ನೆ ಮೊನ್ನೆ ಪಾತಾಳದಿಂದ ಆದಿಶೇಷ ಬಂದದ್ದಲ್ಲ,
ಹ್ಮ್ ಹೌದು.
ಇವ ಇಲ್ಲಿಗೆ ಯಾಕೆ ಬಂದ ಅಂತ ಯೋಚನೆ ಮಾಡಿದೆ.
ಹೌದು.
ಕಾಲಿಗೆರಗಿ ಹಣ್ಣು ಕಾಯಿಟ್ಟು ಬೇಡಿಕೊಂಡ,
ಏನಾಗಿದೆ ಅಂತ?
ಮಹೋಗ್ರ ಮುನಿಗಳೇ, ನಿಮ್ಮ ಮುಖೇನ ಯಜ್ಞ ಮಾಡಿಸಬೇಕು, ನೀವು ಪಾತಾಳಕ್ಕೆ ಬರಬೇಕು, ನಿಮ್ಮ ಪಾದಸ್ಪರ್ಶದಿಂದ ಪಾತಾಳ ಉದ್ಧಾರ ಆಗಬೇಕು, ನನ್ನ ಬದುಕು ಬಂಗಾರವಾಗಬೇಕು ಅಂತ ಕಾಲಿಟ್ಟು ಬೇಡಿಕೊಂಡು ಇಲ್ಲ ಅಂತ ಹೇಗೆ ಆದೀತು ಬರ್ತೇನೆ ಅಂತ ಹೇಳಿದೆ.
ಹಾ. ಓಹೋ. ಹ್ಮ್ ಓಹೋ.
ಹಾಗಾಗಿಯೇ ಹೊರಟು ನಿಂತದ್ದು, ತಡ ಮಾಡುವುದಲ್ಲ.
ಹ್ಮ್. ಧನ್ಯನಾದೆ ಕರುಣ ಸಾಗರ. ಧನ್ಯನಾದೆ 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 ಕರುಣಾ ಸಾಗರ. ಮಹಾತ್ಮ ಮುನಿವರೇಣ್ಯ ತತ್ವ ಕಮಲ ದಿನಕರ. ಮಹಾತ್ಮ ಮುನಿವರೇಣ್ಯ ತತ್ವ ಕಮಲ ದಿನಕರ. ಧನ್ಯನಾದೆ ಕರುಣ ಸಾಗರ. ಅನ್ಯ ಭಾವ ಬೇಡ ಶಕ್ತಿ ಶೂನ್ಯನಾದೆ ಕಾವಲು ವನ್ಯ ಭಾವ ಬೇಡ ಶಕ್ತಿ ಶೂನ್ಯನಾದೆ ಕಾವಲು ನಿನ್ನ ಕೈಗೆ ಪ್ರಾಸವೀತು ಎನ್ನ ಸಲಹೋ ಕರುಣವೆತ್ತು. ಧನ್ಯನಾದೆ ಕರುಣ ಸಾಗರ.
ನಿಜವಾಗಿಯೂ ನಾನು ನಾನು ಧನ್ಯನಾದೆ.
ಆಗಲಿ ನನಗೇನು?
ಅಷ್ಟಾದ್ರೂ ಬರ್ಲಿಲ್ವ? ಯಾಕೆ ಕರೆದೆ?
ಆ
ನಿಮ್ಮನ್ನ ಕಾಣುವುದಕ್ಕೆ ಜನ್ಮ ಜನ್ಮಾಂತರದ ಯೋಗ ಬೇಕಂತೆ.
ಆ
ತಪೋನಿಧಿಗಳು ತಾವು, ಉಗ್ರತ್ವದಿಂದಲೇ ಅಗ್ರತ್ವವನ್ನು ಸ್ಥಾಪಿಸಿದವರು.
ಆ ಆ ಆ
ಅಂತಹ ನಿಮ್ಮನ್ನ ಕಾಣುವುದಕ್ಕೆ ಯೋಗ ಬೇಕು ಎಂದು ನಾ ಬರುವಾಗ ಎಲ್ಲ ಹೇಳ್ತಿದ್ದೆ.
ಇದು ನೀನು ಮಾಡಿದ ಪುಣ್ಯ ಅಲ್ಲ, ಇವತ್ತು ನಿನ್ನ ನಿನ್ನ ಸಂತಾನದವರು ಮಾಡಿದ ಪುಣ್ಯದಿಂದ ನನ್ನ ದರ್ಶನ ಆಯ್ತು ನಿನಗೆ.
ಆದ್ರೆ ಯಾರು ಮಾಡಿದ ಪಾಪದಿಂದ ನನಗೆ ಹೀಗಾಯ್ತೋ ಗೊತ್ತಿಲ್ಲ.
ಓಹೋ.
ಹಾಗಾಗಿ ಹಸಿದ ನಾನು ಹೊಟ್ಟೆಗೆ ಏನಾದರೂ ಬೇಕು ಎಂದು ತಮ್ಮ ಕುರಿತು ಸ್ಥಲ್ಲಿಗೆ ಬಂದೆ.
ಆ ಆ ಆ
ಯಾಕೆ?
ಆ
ಬೇಡಿದವರಿಗೆ ಇಚ್ಛಿಸಿದ್ದನ್ನ ಕೊಡುವ ಸಾಮರ್ಥ್ಯ ಇದ್ರೆ ನಿಮಗೆ ಅಂತ ಕೇಳಿದ್ದೇನೆ.
ಆ ಯಾಕೆ ಇರಲಿಲ್ಲ ದಡ್ಡ ದರಿದ್ರ ಕೆಟ್ಟ ಏ
ಮುರುಳುತ್ತಿರುತ್ತ ಏನನ್ನೊರೆದೆಯ ಏ ಮರುಳ ಏ ಮರುಳ ಏ ಮರುಳ ಮುರುಳುತ್ತಿರುತ್ತ ಏನನ್ನೊರೆದೆಯ ಕಪಾಲವನ್ನು ತಿರುಹುದಿಲ್ಲಿ ಯಾಕೆ ಬಂದೆಯ? ಕಪಾಲವನ್ನು ತಿರುಹುದಿಲ್ಲಿ ಯಾಕೆ ಬಂದೆಯ? ಪುರುಷದಿಂದ ಯಜ್ಞಗೆನುತ ಪುರುಷದಿಂದ ಯಜ್ಞಗೆನುತ ನಿರತನಾಗಿ ಹೋದೆ ನಿರತನಾಗಿ ಹೋದೆನಂತ ತೆರವುದೆನಗೆ ದಾಸವೆನುತ ಅರುಹರಿಗೆ ನೋವತ್ತ ತೆರವುದೆನಗೆ ದಾಸವೆನುತ ಅರುಹರಿಗೆ ಮತ್ತ ಮರುಳುತ್ತಿರುತ್ತ ಏನಾದರೆಯ ಕಪಾಲವನ್ನು ತಿರುಹುದಿಲ್ಲಿ ಯಾಕೆ ಬಂದೆಯ? ಯಾಕೆ
ದರಿದ್ರ ನನ್ನ ಪ್ರಾರಬ್ಧ ಇಂಥ ದರಿದ್ರ ಎದುರು ಬಂತಲ್ಲ.
ಎಂತ ಮಾಡ್ಲಿಕ್ಕೆ
ಏ ಮರುಳು, ಏನಂತ ತಿಳಿದ ನೀನು?
ಏನಾಯ್ತು?
ಬೇಡುವುದು ಅಂತ ಕಣ್ ಕಣ್ಣಲ್ಲಿ ಪಟ್ಟಿಟ್ಕೊಂಡು ಬೇಡುವುದು. ನಾವು ಯಾರು? ನಮ್ಮ ಯೋಗ್ಯತೆ ಯಾರು?
ಬಹಳ ಬೇಸರ ಆಗ್ತದೆ. ನೀವು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಆದ್ರೆ ಬಹಳ ಬೇಸರ ಆಗ್ತದೆ.
ನನಗೆ ಗೊತ್ತಿಲ್ಲ ಅಂತಲ್ಲ, ನಿನಗೆ ಹಾ ಎಂತಹ ಸ್ಥಾನಾಪನ್ನ ವ್ಯಕ್ತಿ ಯಾರಲ್ಲಿ ಕೇಳಬೇಕು, ಯಾವ ಸಂದರ್ಭದಲ್ಲಿ ಕೇಳಬೇಕು?
ನಾನು ಯಾರು?
ಏನು ಯಾಕೆ ಭಿಕ್ಷೆ ಮಾನಸತ್ತವನಿ ಮರ್ಯಾದೆಗೆಟ್ಟ
ಓ ಸರಿ, ಇದು ಯಾವುದು ನಂಗೂ ಹೊಸದಲ್ಲ.
ಪ್ರಾರಬ್ಧ ಇದು ಇಂಥವ್ರು ಸಿಗುದು. ಏನು ಹೇಳಿದ್ರು ಅವರು ನನಗೆ ಹೇಳಿಕೊಂಡು ಹೋಗ್ತಾರೆ.
ಈ ಬೈದ್ರ ಬೈದ್ರಲ್ಲ, ನನಗಿದು ಯಾವುದು ಹೊಸ್ತಲ್ಲ.
ಹಾ ಹಾ
ಯಾವ ಮನೆ ಬಾಗಿಲಿಗೆ ಹೋದ್ರು ಮೊದಲು ಕೊಡೋದು ಬೈಗಳೇ, ಕಡೆಗೆ ಏನಾರು ಹಾಳಸತ್ತೆ ಬಿಸಾಡ್ತಾರೆ.
ಹಾ ಓ ಭಿಕ್ಷೆ ಹಾಕುವುದಕ್ಕೆ ನನ್ನ ಸಮಯ ಇಲ್ಲ.
ಸಮಯ ನಿಮ್ಗಿದೆಯಲ್ವ, ನಂಗೆ ಕೇಳುವುದು ಸಮಯ ಉಂಟಲ್ಲ.
ನನಗೆ ಕೊಡುವುದಕ್ಕೆ ಸಮಯ ಇಲ್ಲ ಅಂತ ಹೇಳಿ, ಕೊಡುವುದಕ್ಕೆ ಸಮಯ ಇಲ್ಲ.
ಆ ಇದ್ದಿದ್ದು ಕೊಟ್ಟೋಗಿ, ಎಂತ ಉಂಟು ಅದು ಕೊಟ್ಟೋಗಿ.
ಪಾತಾಳಕ್ಕೆ ಹೊರಟವನ
ಅಲ್ಲ, ಎಂತ ಉಂಟು ಅದು ಕೊಟ್ಟೋಗಿ.
ನನ್ನ ಹತ್ರ ಏನೂ ಇಲ್ಲ ಕೊಡುವುದು.
ಹಾಗಾದ್ರೆ ನಾನು ನೀವು ಒಂದೇ, ನನ್ನ ಹತ್ರ ಇಲ್ಲ ನಿಮ್ಮ ಹತ್ರ ಇಲ್ಲ, ಇಬ್ರು ಟಡಡಡನವೇ.
ಈ ಮರ್ಯಾದೆ ಬಿಟ್ಟವರ ಹತ್ರ ಮಾತಾಡಿದ್ರು ಒಂದೇ, ಬಂಡೆಗೆ ತಲೆ ತಕ್ಕೊಳ್ಳೋದು ಒಂದೇ.
ಯಾ ಯಾವ ಮಾತು ಯಾವ ಎಂತ ಉಂಟು
ನಿನಗೆ ನನಗೆ ವ್ಯತ್ಯಾಸ ಇಲ್ವಾ? ನಿನ್ನ ಹತ್ರ ಏನೂ ಇಲ್ಲ ಅಂತ ನೀನು ಬೇಡ್ತಾ ಇರು, ನನಗೆ ಕೊಡುವುದಕ್ಕೆ ಈಗಿಲ್ಲ ಅಂತ ಹೇಳಿದ್ದು ನಾನು.
ನಿಮ್ಮ ಹತ್ರ ಈಗ ಏನೂ ಇಲ್ಲ. ಈಗಿಲ್ಲ ಅಂದ್ರೆ ಎಲ್ಲರೂ
ಮನೆಯಲ್ಲಿ
ಯಾರಿದ್ದಾರೆ?
ನನ್ನ ಹೆಂಡತಿ ಇದ್ದಾಳೆ.
ನಂಗೆ ಅನುಕೂಲ ಆಯ್ತು.
ನೋಡಿದ್ರ, ಭಿಕ್ಷುಕರನ್ನು ನಂಬಲೇಬಾರ್ದು. ಅದರಲ್ಲಿಯೂ ಈ ತರದ ಭಿಕ್ಷುಕರನ್ನು ಖಂಡಿತ ನಂಬಾರ್ದು.
ಬರೀ ಅಪಾರ್ಥ ಮಾಡಬೇಡಿ,
ಮನೆಯಲ್ಲಿ ಹೆಂಡತಿ ಇದ್ದಾಳೆ, ನನಗೊಳ್ಳೇದಾಯ್ತು ಅಂತ.
ಬರೀ ಅಪಾರ್ಥ ಮಾಡಬೇಡಿ.
ಹಾ
ಕೊಡುವುದಕ್ಕೊಂದು ಭಾಗ್ಯಲಕ್ಷ್ಮಿ ಇದ್ದಾಳಲ್ಲ ಮನೆಯಲ್ಲಿ, ಹಾಗೆ ಹೋಗ್ತೇನೆ.
ಓ ಹಾ ಇಲ್ಲಿ ಕೇಳಿ, ನೀನಲ್ಲಿ ಹೋದೆ ಅಂತ ಬೇಡುವುದಕ್ಕೆ ನೀನೇ ಸುಟ್ಟು ಬೂದಿಯಾಗಿ ಹೋದ.
ಹಾ, ಯಾಕೆ ಯಾಕೆ
ನನ್ನ ಹೆಂಡತಿ ಎಲ್ಲಾದ್ರೂ ಬಂದವರು ಯಾರು ಅಂತ ಕಣ್ಣು ತೆರೆದು ನೋಡಿದ್ಲು ಅಂದ್ರೆ ಮುಗೀತೀನಿ.
ಯಾರಿಗೂ ಬೇಡ ಇದು ಆರಾಮ.
ಯಾಕೆ
ಬಹುಶಃ ಮದುವೆ ಆಗಿ ಇಷ್ಟು ವರ್ಷ ಯಾರು ನಿಮ್ಮ ಹೆಂಡತಿ ನಿಮ್ಮನ್ನು ನೋಡ್ಲೇ ಇಲ್ಲ.
ಯಾಕೆ ಹಾಗೆಲ್ಲ
ನೋಡು ಕೂಡಲೇ ಸುಟ್ಟು ಹೋಗ್ತಾರೆ ಅಂತೇಳಿ.
ಹಾಗಲ್ವಾ?
ಅದು ಕಡೆ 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 ನಾನು ನಾನು ನಿಮಗೆ ತೊಂದರೆ ಕೊಡುವುದಿಲ್ಲ.
ಪರಮ ಪತಿವ್ರತ. ಹ ಹ ಹ ಹ
ಎಂತ ಗೊತ್ತಾ, ಕೆಲವರು ಕಣ್ಣೇ ಆಗಿ ಅಮಾವಾಸ್ಯೆ ದಿವಸ ಹುಟ್ಟಿದವರು ತುಂಬಿದ ಕೆರೆ ನೋಡ್ರು ಸಾಕು, ಕೆರೆ ನೀರು ಬಂದು ಹೋಗ್ತದೆ.
ಹ ಹ
ತುಂಬಿದ ಮಾವಿನ ಮರ ನೋಡ್ರು ಸಾಕು, ಆ ಮರ ಒಣಗೋಗ್ತದೆ.
ಹ
ಅಲ್ಲ, ನಿಮ್ಮ ಹೆಂಡತಿ ಹಾಗೆ ಇರಬಾರ್ದು, ಪಾಪ ಕಾಣ್ತದೆ. ಹೊಟ್ಟೆಗೆ ನಂಗೆ ಹಿಂಗಾದ್ರೂ ನಿಮ್ ಕಂಡ್ರೆ ಪಾಪ ಕಾಣ್ತದೆ.
ಅವಳ ಕಣ್ಣು ಸರಿ ಇಲ್ಲ ಅಂತ ಅಲ್ವಾ ಪುಣ್ಯಾತ್ಮ ಅಂತ ಪತಿವ್ರತ ಶಿರೋಮಣಿ ಗಂಡನನ್ನ ಬಿಟ್ಟು ಬೇರೆಯವರನ್ನು ನೋಡಿದ್ರು ಅಂತ ಸುಟ್ಟು ಭಸ್ಮ ಆಗಿ ಹೋಗ್ತಾರೆ.
ಹಾ, ಆಗ ನೀವು ಅದು ಮೊದಲೇ ಹೇಳುದಲ್ವಾ, ನಾ ಹೀಗೆಲ್ಲ ತಿಳ್ಕೊಂಡೆ.
ಹಾ ಅದೇ ನೀನು ಏನೇ ನೀನು ಬೇಡವಲ್ಲ, ಏನಾದ್ರು ನೀನು ಕೊಡು.
ಅಲ್ಲ, ಈಗ ಹಾಗಾದ್ರೆ ನೀವೆಲ್ಲಿ ಹೊರಟ್ರಿ?
ಅಪಶಕುನದ ಮಾತು. ಒಳ್ಳೆಯ ಕಾರ್ಯಕ್ಕೆ ಹೋಗುವಾಗ ಎಲ್ಲಿಗೆ ಹೊರಟದ್ದು ಅಂತ ಕೇಳಬಾರ್ದು.
ಅಲ್ಲಿ ಎಲ್ಲಿಗೆ ಹೊರಟ್ರಿ ಅಂತ
ನಾನು ಕೆಳಗೆ ಹೊರಟಿದ್ದು.
ನಾವು ನಾವೆಲ್ಲ ಜೀವನದಲ್ಲಿ ಆದಷ್ಟು ಮ್ಯಾಲೆ ಹೋಗ್ತೇವೆ, ನೀವು ಕೆಳಗೆ ಹೋಗ್ತೇವೆ.
ಕೇಳು, ನಿನಗೆ ತಲೆಯೇ ಸರಿ, ಕೆಳಗೆ ಯಾವ ಕಾರಣ ಇದ್ದು ಹೋಗು. ನಿನಗೆ ಹೇಳ್ತೇನೆ, ದೇವಲೋಕದಲ್ಲಿ ನಿಂತುಕೊಂಡು ಕೆಳಗೆ ಅಂದ್ರೆ ಯಾವುದು?
ಭೂಲೋಕ,
ಪಾತಾಳದಲ್ಲಿ ನಿಂತುಕೊಂಡು ಮೇಲೆ ಅಂದ್ರೆ ಯಾವುದು?
ಭೂಲೋಕ,
ಭೂಲೋಕದಲ್ಲಿ ನಿಂತುಕೊಂಡು ಮೇಲೆ ಅಂದ್ರೆ ಯಾವುದು?
ಸ್ವರ್ಗ.
ಮತ್ತೆ ಮೇಲೆ ಕೆಳಗೆ ವ್ಯತ್ಯಾಸ.
ಅದೇ ನೀವು ನೀವು ಹೋಗುದೇ ಎಂತಕ್ಕೆ?
ಪಾತಾಳಕ್ಕೆ ಆದಿಶೇಷ ಮಾಡುವ ಯಜ್ಞಕ್ಕೆ ಅಧ್ವರ್ಯಕ್ಕಾಗಿ ಹೋಗ್ತಾ ಇದ್ದೆ.
ಆದಿಶೇಷ ಬರ್ಲಿಕ್ಕೆ ಹೇಳಿದ್ದಾನಲ್ವ?
ಯಜ್ಞ ಮಾಡು. ಹೌದು.
ನಂಗೆ ಗೊತ್ತುಂಟು, ಬಹಳ ವರ್ಷದಿಂದ ಅವನು ಭೂಮಿಯನ್ನು ಹೊತ್ಕೊಂಡಿದ್ದಾನಂತೆ.
ಹಾ ಹಾ
ಅವನಿಗೆ ಎಷ್ಟು ಭಾರ ಆಗಿದ್ದಾನೋ.
ಹಾ
ನಿಮ್ ಕಂಡ ಒಳಗಟ್ಟು ಮುಟ್ಟಿದ್ರನು ಯಾಕೆ ನಿಮ್ಮ ತಲೆ ಮೇಲೆ ಇಟ್ಟಿರುವಂತ.
ಹಾ ಹಾ. ಒಂದೊಮ್ಮೆ ಅವ ಹಾಗೆ ಹೇಳಿದ, ಒಂದು ದಿನದಲ್ಲಿ ಈ ಹೆಣ್ಣ ನಾನೇನು ಕಡಿಮೆ ಅಂತ ತಿಳಿದೆ. ಮತ್ತೆ ಯೋಗ್ಯ ಯೋಗ್ಯತೆಯಲ್ಲಿ ಕಡಿಮೆ ಅಂತಿಲ್ಲ.
ಅಲ್ಲಪ್ಪ, ಯಾವ ಯಾವ್ದ್ರಲ್ಲಿ ಕಡಿಮೆ, ಯಾವ್ದ್ರಲ್ಲಿ ಕಡಿಮೆ?
ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರೇ, ಸರಿಯಾಗಿ ಕೇಳ್ಕೊ, ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರೇ ಅವ್ರ ಕಾರ್ಯವನ್ನು ಮಾಡುವುದು ನಿಲ್ಲಿಸಿ ನಾನು ನಾನು ಮುಂದುವರಿಸಿ.
ಒಬ್ಬರೇ ಒಬ್ಬರೇ ಸರಿ. ನಿಮ್ಮನ್ನೇ ನಂಬಿ ಬಂದ ನನಗೆ ನಿರಾಶ್ರಯವೇ ಗತಿ.
ಖಂಡಿತ ಹಾಗೆ ಭಾವಿಸಬೇಡ. ಯಜ್ಞಕ್ಕೆ ಹೋಗ್ತಾನೆ, ಅಲ್ಲಿ ಸುವಸ್ತುಗಳನ್ನು ಹಣ್ಣು ಹಪ್ಪಲಗಳನ್ನು ಕೊಡ್ತಾನೆ. ನೀನು ಇಲ್ಲೇ ಇರ್ಬೇಕು. ಮೂರು ದಿನಗಳ ಪರ್ಯಂತ. ಇವತ್ತು ಹೋಗುವುದಕ್ಕೆ ನಾಳೆ ಯಜ್ಞ, ನಾಡಿದ್ದು ತಿರುಗಿ ಬರ್ತೇನೆ, ಇಲ್ಲೇ ನಿಂತಿರು.
ಹ್ಮ್ ಹ್ಮ್ ಅಲ್ಲ, ಜೋರು ಹಶ್ವಾದ ಆ ಆಶ್ರಮದ ಕಡೆಗೆ
ಹೇಳಿದ್ನಲ್ಲ, ಹೋದ ಸುಟ್ಟು ಭಸ್ಮಾಗಿ ಹೋಗ್ತೀಯ.
ಆ ಕಡೆ ಹೋಗ್ಲೇಬಾರ್ದು,
ಈ ಕಡೆ ಆಶ್ರಮಕ್ಕೆ ಹೋಗಬೇಡ, ತಲೆಲ್ಲ ಕಾಲಿಟ್ಟು ಹೋಯ್ತು, ಹೋಗಬೇಡ.
ತಲೆ ಇಡ್ಲೇಬಾರ್ದು.
ಹೋಗುವಾಗ ಹಣ್ಣು ಹಪ್ಪಳ ತರ್ತೇನೆ, ತಿಂದುಕೊಂಡು ತಾಯಿ ಅಲ್ಲೇ ಬಿಡುವ.
ಆಯ್ತು.
ನಾರಿ ಜನ್ಮದಿ ಜನಿಸಿ, ನಾರಿ ಜನ್ಮದಿ ಜನಿಸಿ, ಧರ್ಮವ ತಿಳಿದು ಬಿಡಲಾಚರಿಸಗಳು ಬಾಟಿಗಳ.
ಏನು ಏನು?
ಎಲ್ಲ ನನ್ನ ಶಿಷ್ಯರು.
ಓ ಓ ಹೋ ಹೋ, ಬಹಳ ಜನ ಬಂದಿದ್ದಾರೆ.
ಅವರೆಲ್ಲ ಗುರುಗಳು ಬಂದು ಬಂದ್ರು ಅಂತ ಎದ್ದು ನಿಲ್ಲಿಕ್ಕೆ ಆರಂಭ ಮಾಡಿದ್ರ, ಬೇಡ ಹೇಳೋದು ಬೇಡ ಕೂತ್ಕೊಳ್ಳಿ ಅಂತ ಹೇಳಿ ಅಲ್ಲೇ ಹೀಗೆ ಮಾಡಿದೆ.
ಹಾ,
ಪಾಪ ಎಲ್ಲ ಕೂತ್ಕೊಂಡ್ರು.
ಓ ಹಾ,
ಹಾ, ನನ್ನ ಪರಿಚಯ ಆಯ್ತಾ?
ಪರಿಚಯ ಆಗ್ಲಿಲ್ಲಲ್ಲ.
ಕುಮುದಾದೇವಿಯವರು ಅಂದ್ರೆ ನಾನೇ ಇದ್ದೇನೆ, ಮಹೋಗ್ರ ಮಹಾಮುನಿಗಳ ಪತ್ನಿ.
ಕುಮುದಾದೇವಿ ಅಂದ್ರೆ ಓ, ಅವ್ರ ಹೆಸರು ಕೇಳಿದ್ದೇನೆ.
ಹೌದು, ನಾನು ಅವ್ರು ಹೇಳಿದ್ದೆ.
ಹಾ,
ನಾನು ಒಂದು ಸ್ವಲ್ಪ ಹೊರಗಡೆ ಬಂದದ್ದು ಕಡಿಮೆ.
ಹೌದು, ಮನೆಯಲ್ಲೇ ಇರೋದು.
ಹಾ ಹೌದು, ಒಂದು ಮಾತೇ ಉಂಟಲ್ಲ, ಹೆಣ್ಣು ತಿರುಗಿ ಕೆಟ್ಟಿತು ಗಂಡು ಕುಳಿತು ಕೆಟ್ಟಿತು ಅಂತ.
ಹ್ಮ್ ಹ್ಮ್ ಹೌದು.
ಆಗ ತಿರುಗಾಟ ಮಾಡೋದು ಕಡಿಮೆ, ಎಲ್ಲೂ ಹೋಗುವುದಿಲ್ಲ.
ಹಾ ಹಾ
ಹಾ, ಈಗ ನಮ್ಮ ಮುನಿಗಳು ಆಶ್ರಮದಲ್ಲಿ ಇಲ್ಲ.
ಹಾ
ಆ ಸತಿಯರಿಗೆಲ್ಲ ನಾನು ಪತಿವ್ರತ ಧರ್ಮದ ಬಗ್ಗೆ ಇತ್ಯಾದಿ ಇತ್ಯಾದಿ ಧರ್ಮ.
ಸೂಕ್ಷ್ಮದ ಬಗ್ಗೆ ಎಲ್ಲ ಪಾಠವನ್ನು ಮಾಡ್ತಾ ಇರ್ತೇನೆ.
ಓಹೋ.
ಹಾ, ಇವತ್ತು ಯಜಮಾನ್ರ ಮನೇಲಿ ಇಲ್ವಲ್ಲ, ಹಾಗಾಗಿ ಅವರೆಲ್ಲ ಬಂದಿದ್ದಾರೆ.
ಹಾ ಹಾ ಹಾ
ಅಲ್ಲ, ಅವ್ರು ಇದ್ರು ಬರ್ತಾರೆ, ಪ್ರಶ್ನೆ ಇಲ್ಲ. ಹಾ, ಅವರಿಗೆಲ್ಲ ಪಾಠವನ್ನು ಹೇಳ್ತೇನೆ.
ಹಾ
ಇವಾಗ ಪಾಠ ಆರಂಭ ಮಾಡ್ತೇನೆ. ಇದು ನಿನ್ನೆ ನಾನು ಎಲ್ಲಿ ಪಾಠ ನಿಲ್ಲಿಸಿದ್ದೆ, ನನಗೆ ಎಂತಾಗಿದೆ ಅಂದ್ರೆ ಇತ್ತೀಚೆಗೆ ಸ್ವಲ್ಪ ಮರವು ಹೆಚ್ಚಾಗಿ ಹೋಗಿದೆ.
ಹಾ ಹಾ ಓಹೋ.
ನಿನ್ನೆ ಏನು ಹೇಳಿದ್ದೇನೆ ಅಂತ ಇವತ್ತು ನೆನಪೇ ಇರುವುದಿಲ್ಲ.
ಹಾ
ಹಾಗಾಗಿ ಅವರೇ ಹೇಳಬೇಕಾಗ್ತದೆ.
ಹಾ
ಹಾ, ಹಾಗಾಗಿ ಹಾ ನಿನ್ನೆ ಆ ಹೆಣ್ಣಾದವಳು ಹೇಗೆ ಬಾಳುವೆಯನ್ನು ನಡೆಸಬೇಕು ಅದ್ರ ಬಗ್ಗೆ ನಿನ್ನೆ ಪಾಠ ಮಾಡಿದ್ದೆ, ಬಾಲ್ಯದಲ್ಲಿ ಹೇಗಿರ್ಬೇಕಂತ.
ಹಾ ಹೌದು ಹೌದು. ಹಾ
ಇವತ್ತು ಪತಿವ್ರತ ಧರ್ಮದ ಬಗ್ಗೆ ಪಾಠ ಮಾಡ್ತೇನೆ.
ಓ.
ಆ ಒಂದು ಕೆಲಸ ಮಾಡಿ, ನಿಮ್ಗೆ ಯಾರಾದರೂ ಅಲ್ಲೆಲ್ಲಾದ್ರೂ ಸಮಸ್ಯೆ ಬಂದ್ರೆ ತಕ್ಷಣ ಪ್ರಶ್ನೆ ಕೇಳಿಬಿಡಿ, ಯಾಕಂದ್ರೆ ಕೊನೆಗೆ ಮತ್ತೆ ನನಗೆ ಮರ್ತು ಹೋಗ್ತದೆ, ನಾನು ನೆನಪು.
ಏನು? ಹ್ಮ್
ಹಾಗೆ ನೀವು ಕೇಳಿ, ನಾನು ಅಲ್ಲೇ ಉತ್ತರ ಕೊಟ್ಟು ಬಿಡ್ತೇನೆ. ಆ ಹೆಣ್ಣಾದವಳು ತಾನು ಪತಿವ್ರತೆಯಾಗಿರಬೇಕು, ಪತಿವ್ರತ ಧರ್ಮವನ್ನು ಪಾಲಿಸಬೇಕು, ಒಳ್ಳೆಯ ಪತಿವ್ರತೆ ಅಂತ ಹೇಳಿಸಿಕೊಳ್ಬೇಕು.
ಹ್ಮ್ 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 ಹಾ
ಆ ಇದು ಒಳ್ಳೆಯ ಪ್ರಶ್ನೆ ನೋಡಿ. ಅವಳು ಕೇಳಿಬಿಟ್ಲು, ಪತಿವ್ರತೆ ಆಗ್ಬೇಕಿದ್ರೆ ಏನಿರ್ಬೇಕು ಅಂತ ಕೇಳ್ತಾ ಇದ್ದಾಳೆ.
ಏನಂತೆ? ಹಾ ಅಲ್ವೋ?
ಹಾ ಹಾ ಪತಿವ್ರತೆ ಆಗ್ಬೇಕಿದ್ರೆ ಮತ್ತೆ ಎಂತ ಇಲ್ಲಿದ್ರು ಒಬ್ಬ ಗಂಡ ಅಂತ ಇರ್ಲೇಬೇಕಾಗ್ತದೆ.
ಹಾ
ಹಾ, ಅವಳು ಹೇಗೆ ಇರ್ಲಿ ಅಂತದ್ದೇ ಇರ್ಲಿ, ಹೆಸರಿಗಾದ್ರೂ ಒಬ್ಬ ಗಂಡ ಬೇಕಾಗ್ತದೆ. ಹೌದಾ?
ಹ್ಮ್
ಆ ಗಂಡ ಅಂದ್ರೆ ಬೇಕೇ ಬೇಕು. ಪತಿವ್ರತೆ ಆದವಳು ಹೇಗಿರಬೇಕು, ಏನಿರಬೇಕು ಅದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಹೇಳಿಬಿಡ್ತೇನೆ.
ಹ್ಮ್
ಅವಳ ದಿನಚರಿ ಹೇಗಿರಬೇಕು ಅಂತ.
ಯಾಕೆ? ಹಾ
ಬೆಳಿಗ್ಗೆ ಎದ್ದ ತಕ್ಷಣ ಸಾರಿಸಿ ಗುಡಿಸಿ ರಂಗವಲ್ಲಿ ಹಾಕಿ ಇತ್ಯಾದಿ ಇತ್ಯಾದಿ ಗಂಡನನ್ನ ಅವನ ಕೆಲಸಕ್ಕೆ ಬೀಳ್ಕೊಡ್ಬೇಕು.
ಹಾ
ಆ ನಂತರದಲ್ಲಿ ಗಂಡ ತನ್ನ ಕೆಲಸವನ್ನು ಪೂರೈಸಿ ಬಂದ ನಂತರದಲ್ಲಿ ಆ ಅವನನ್ನ ತಂದು ಕುಳ್ಳಿರಿಸಿ ಅವನ ಕಾಲಿಗೆ ಸ್ವಲ್ಪ ನೀರು ಹಾಕಿ ಕಾಲು ತೊಳೆದು ಆ ಕಾಲನ್ನು ತೀರ್ಥ ಅಂತ ಕುಡಿಬೇಕು.
ಹ್ಮ್ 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 ಓ ಹಾ
ಅಂತ ಅಂದ್ರೆ ಶಿಷ್ಯ, ಅವಳಷ್ಟು ಬೇಕು ಶಿಷ್ಯ ಅಂತ ಆಯ್ತು ನೋಡಿ.
ಹಾ
ಶಿಷ್ಯ ಅಂತ ಹೇಳಬಾರ್ದು ಹಾಗೆಲ್ಲ, ಅದು ತೀರ್ಥ. ತೀರ್ಥ ಅಂತ ಆಗ್ಬೇಕಿದ್ರೆ ಅದನ್ನೆಲ್ಲ ಸೇ ಅದೆಲ್ಲ ಸೇರ್ಲೇಬೇಕು, ಇದು ತೀರ್ಥ ಆಗುದಿಲ್ಲ ಅದು. ಅಂದ್ರೆ ಕಾಲಲ್ಲಿ ಧೂಳಿರ್ತದೆಯಲ್ಲ, ಏನೇನೆಲ್ಲ ತುಳಿದು ಬಂದಿರ್ತಾರೆ, ಕೊಳಕಿರ್ತದೆ ಅಂತ ಅವಳು ಶಿಷ್ಯ ಹೇಳೋದು. ಹಾಗೆ ಹೇಳ್ಬಾರ್ದು. ಈ ಕೋಟಿ ತೀರ್ಥ ಲಕ್ಷ ತೀರ್ಥ ಎಲ್ಲ ಆದ್ಯ ಹಾಗೆ ಇಂಥದ್ದೆಲ್ಲ ಸೇರಿ. ಹಾಗಾಗಿ ಆ ಅತಿ ಹಾಗೆ ಮಾಡಬಾರ್ದು.
ಹ್ಮ್
ಆ ನಂತರ ಪಾದಧೂಳಿಯನ್ನು ಪ್ರಸಾದ ಅಂತ ಇಟ್ಟುಕೊಳ್ಬೇಕು.
ಓ.
ಆ ಇದು ಒಳ್ಳೆ ಪ್ರಶ್ನೆ ನೋಡಿ ನೀ ಕೇಳಿ.
ಏನಂತೆ?
ಕಾಲಿಗೆ ನೀರು ಹಾಕಿದ ಮೇಲೆ ಧೂಳಿಯಲ್ಲಿ ಕೇಳ್ತಾಳೆ, ಒಳ್ಳೆ ಬುದ್ಧಿವಂತೆ ಅವಳು.
ಹ್ಮ್
ಅದಕ್ಕೆಲ್ಲ ಬುದ್ಧಿವಂತಿಕೆ ಬೇಕೆ.
ಹ್ಮ್
ನೀರು ಹಾಕುವ ಮೊದಲು ಸ್ವಲ್ಪ ತೆಗೆದಿಟ್ಟುಕೊಳ್ಬೇಕು ಧೂಳಿ.
ಹ್ಮ್
ನೀರು ಹಾಕಿ ತೊಳೆದಾದ ನಂತರ ಪುನಃ ಇಟ್ಕೊಂಡ್ರೆ ಆಯ್ತು.
ಹ್ಮ್
ಯಾವಾಗಲೂ ಸಮಸ್ಯೆಗೆ ಅದ್ರ ಎಡೆಯಲ್ಲಿಯೇ ಪರಿಹಾರ ಇರ್ತದೆ, ನಾವು ಹುಡುಕುವ ಬುದ್ಧಿ ಬೇಕು ಅಷ್ಟೇ.
ಹ್ಮ್ ಹ್ಮ್
ಆಯ್ತಾ? ಆ ನಂತರದಲ್ಲಿ ಗಂಡನಿಗೆ ಉಣಬಡಿಸಿದ ಆ ನಂತರದಲ್ಲಿ ನಾವು ಊಟವನ್ನು ಮಾಡಬೇಕು.
ಓಹೋ. ಹಾ
ಹಾ, ಇದು ಒಳ್ಳೆ ಪ್ರಶ್ನೆ ನೋಡಿ.
ಏನು?
ಹಸು ಆದ್ರೆ ಏನ್ ಮಾಡಬೇಕು?
ಹಾ
ಹಾಗಾದ್ರೆ ಗಂಡ ಬರುತ್ತಾಡ ಆಯ್ತು, ಹಸು ಹೋದ್ರೆ ಊಟ ಮಾಡುವ ಹಾಗೆ ಇಲ್ಲ, ಊಟ ಮಾಡಬಾರ್ದು.
ಊಟನೇ ಮಾಡೋದಲ್ಲ. ಹಾ
ಇನ್ನು ಅಷ್ಟು ಹಸು ಆಯ್ತು ಅಂತ ಸ್ವಲ್ಪ ಬೇಕಿದ್ರೆ ಅವಲಕ್ಕಿ ಇದು ಅವಲಕ್ಕಿ ಮೊಸರು ತಿನ್ನು, ಆ ಪ್ರಶ್ನೆ ಬೇರೆ.
ಊಟ ಮಾಡಬಾರ್ದು.
ಮಾಡಬಾರ್ದು.
ಅದು ಗಂಡನಿಗೆ ಊಟ ಹಾಕಿದ ನಂತರ ಊಟ ಮಾಡಬೇಕು, ಅದು ಕ್ರಮ. ಆ ನಂತರದಲ್ಲಿ ಅವನಿಗೆ ವಿಶ್ರಾಂತಿ.
ಹ್ಮ್ ಹ್ಮ್
ಮತ್ತೊಂದು, ಗಂಡ ಮಲಗಿದ ಆ ನಂತರದಲ್ಲಿಯೇ ಮಲಗಬೇಕು.
ಓಹೋ. ಹಾ ಹಾ ಏನಂತೆ?
ಅದೊಂದು ತಲೆ ಬಿಸಿ ಉಂಟು ನಿಮಗೆ. ಅವಳು ಸಮಸ್ಯೆ ನೋಡಿ, ಗಂಡ ಮಲಗಿದ ಮೇಲೆ ಮಲಗಬೇಕು, ಅಷ್ಟೊಳಗೆ ನಿದ್ದೆ ಬಂದ್ರೆ ಅಂತ ಕೇಳ್ತಾ ಇದ್ದಾಳೆ ಅವಳು. ನಿದ್ದೆ ಬಂದ್ರೆ ನಿದ್ದೆ ಮಾಡಬಾರ್ದು, ಬೇಕಿದ್ರೆ ಕುಂತಲ್ಲೇ ಒಂದು ತೂಕಡಿಗೆ ತೆಗಿ, ಆ ಪ್ರಶ್ನೆ ಬೇರೆ.
ಹ್ಮ್
ಮಲಗಬಾರ್ದು, ಕುಂತಲ್ಲೇ ತೂಕಡಿಗೆ ತೆಗೆದು ಹೀಗೆ ಆ ರೀತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲಿ ಗಂಡ ಏಳುವ ಪೂರ್ವದಲ್ಲೇ ಬೆಳಿಗ್ಗೆ ಏಳಬೇಕು.
ಹ್ಮ್
ನೋಡಿ, ಏಳು ಸಮಸ್ಯೆ. ಮತ್ತೊಂದು, ಎಚ್ಚರ ಆಗದಿದ್ರೆ ಏನ್ ಮಾಡ್ಬೇಕು ಕೆಲಸ?
ಏನ್ ಸಮಸ್ಯೆ? ಹಾ
ಅಲ್ಲೇ ಪಕ್ಕದಲ್ಲಿ ಗಂಡ ಮಲಗಿರ್ತಾನಲ್ಲ, ಅವನಲ್ಲಿ ಎಬ್ಸು ಅಂದ್ರೆ ಆಯ್ತು.
ಹಾ
ಮತ್ತೆ ನಾನು ಎದ್ದ ಮೇಲೆ ಹೇಳಿ ಅಂದ್ರೆ ಆಯ್ತು, ಅಷ್ಟೇ ಸಮಸ್ಯೆ. ನಾ ಹೇಳೋದ್ರೊಳಗೆ ಹೇಳಬೇಡಿ ಅಂದ್ರೆ ಮುಗೀತಪ್ಪ ಅಷ್ಟೇ. ಹೀಗೆ ಆ ರೀತಿಯಲ್ಲಿ ಪತಿವ್ರತ ಧರ್ಮವನ್ನು ಪಾಲನೆ ಮಾಡಬೇಕು.
ಹಾ ಹ್ಮ್
ಇನ್ನು ಪತಿವ್ರತೆಯರ ಲಕ್ಷಣಗಳು ಹೇಗಿರಬೇಕು ಅದ್ರ ಬಗ್ಗೆ ನೀವು ಲಕ್ಷ್ಯ ಹಾಕಬೇಕು.
ಹಾ ಹಾ
ನೋಡಿ, ಕಾಲು ಮುಚ್ಚುವ ಹಾಗೆ ಸೀರೆ ಇರಬೇಕು, ಜೊತೆಯಲ್ಲಿ ಅಂದವಾದ ಮುಡಿ, ಅದಕ್ಕೆ ಸಾಕಷ್ಟು ಹೂವು.
ಹ್ಮ್ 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 ಹ್ಮ್
ಕೆಲವರು ಹೇಳ್ತಾರೆ ತೇರು ಬಂದಾಗ ಕಾಣಿಸ್ತದೆ, ಅದು ಪ್ರಶ್ನೆ ಬೇರೆ, ಅದು ಹೇಳಿ ಅವರು. ಅದು ಒಳ್ಳೆ ಮುಡಿ. ಆ ನಂತರದಲ್ಲಿ ನೋಡಿ ಕುಂಕುಮ, ಗಾಳಿ ಚಕ್ರದ ಹಾಗೆ ದೊಡ್ಡಕ್ಕಿರ್ಬೇಕು.
ಹ್ಮ್
ಅಲ್ಲಿ ಕೊನೆಯಲ್ಲಿ ಕೂತವ್ರಿಗೂ ಕಾಣ್ಬೇಕಪ್ಪ ಕುಂಕುಮ. ಕೆಲವರಿಗೆ ಕೆಲವರು ಕುಂಕುಮ ಉಂಟ ಇಲ್ಲ ಗೊತ್ತಾಗುದಿಲ್ಲ, ಇಷ್ಟು ಸಣ್ಣದು ಓ ಇರ್ತದೆ. ಕೆಲವು ಸರಿ ಅದು ಉದುರು ಬಿದ್ದು ಹೋಗ್ತದೆ. ಹಾ ಹಾಗೆ ಹಾಗೆ ಅಷ್ಟು ದೊಡ್ಡ ಒಳ್ಳೆ ಗಾಡಿ ಚಕ್ರದಾಗಿರ್ಬೇಕು. ಈ ಒಳ್ಳೆ ಗಟ್ಟಿಗೆ ಮೇಲೆ ಕೂತ ಅಮ್ಮನವ್ರು ನೆನಪು ಬರ್ಬೇಕಪ್ಪ. ಹಾಗೆ ಅಷ್ಟು ದೊಡ್ಡ ಕುಂಕುಮವನ್ನು ಇಟ್ಕೊಳ್ಬೇಕು. ಆ ನಂತರದಲ್ಲಿ ಇದು ನೋಡಿ, ತಾಳಿ ಸಹ ಬೇಕಿದ್ರೆ ಇದಕ್ಕೆ ಮೂರು ಜನ ಜೋತು ಬೀಳಿ, ಇದು ಹರಿಯುವುದಿಲ್ಲ.
ಹಾ
ನಾನೆಲ್ಲ ಹೆಣ್ಣು ಮಕ್ಕಳಿಗೆ ಹೇಳೋದಿಷ್ಟೇ, ನಿಮ್ಮ ಮನೆ ಯಜಮಾನರಲ್ಲಿ ಹೇಳಿ ಮತ್ತೊಂದು ಮೂರ್ನಾಲ್ಕು ತೊಲೆ ಹೆಚ್ಚಾದ್ರೂ ತೊಂದರೆ ಇಲ್ಲ, ಸ್ವಲ್ಪ ಗಟ್ಟಿದ್ದು ಮಾಡಿಸ್ಕೊಳ್ಳಿ. ಅಲ್ಲ, ಗಂಡಸರಿಗೆ ಬೇಸರ ಆಗ್ಬೋದು ಆ ಪ್ರಶ್ನೆ ಬೇರೆ. ಆದ್ರೆ ಯಾಕೆ ನೀವು ಎಷ್ಟೆಷ್ಟು ಗಟ್ಟಿ ಮಾಡಿಸ್ಕೊಂಡ್ರೆ ಅಷ್ಟೆಷ್ಟು ಗಂಡನ ಆಯುಷ್ಯ ಗಟ್ಟಿ ಆಗ್ತದೆ. ಹಾಗಾಗಿ ಒಂದು ನಾಲ್ಕೈದು ತೊಲೆ ಹಾಕಿ ಮಾಡಿಸ್ಬೇಕು, ಪ್ರಶ್ನೆ ಇಲ್ಲ. ಯಾವ್ಯಾವ್ದಕ್ಕೂ ಖರ್ಚು ಮಾಡ್ತಾರೆ ಖರ್ಚು ಮಾಡಲಿ, ನಾವು ಹೀಗೆ ಆ ರೀತಿಯಲ್ಲಿ ಇರಬೇಕು ವೇಷಭೂಷಣಗಳು. ಪತಿವ್ರತ ಧರ್ಮದಿಂದ ಏನೆಲ್ಲ ಸಾಧಿಸುವುದಕ್ಕೆ ಸಾಧ್ಯ ಅದನ್ನು ಹೇಳ್ತೇನೆ ನಾನು.
ಹಾ ಹ್ಮ್
ನೋಡಿ, ಪತಿ ಈಗ ಮೇಲೆ ಆಕಾಶ ಉಂಟು, ಹೌದಾ?
ಹೌದು.
ಆಕಾಶಕ್ಕೆ ಯಾರಾದರೂ ಕಂಬ ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ.
ಆದ್ರೂ ಅದು ಕೆಳಗೆ ಬರುವುದಿಲ್ಲ. ಯಾಕೆ?
ಯಾಕೆ?
ಕಾರಣ ಯಾಕೆ?
ಹ್ಮ್
ನಾನು ಪತಿವ್ರತ ಧರ್ಮದ ಅದನ್ನು ನಾ ತಲೆ ಕೊಟ್ಟಿದ್ದೇನೆ ಅಂತ ತಿಳ್ಕೊಳ್ಬೇಡಿ.
ಯಾಕೆ? ಹ್ಮ್
ಪತಿವ್ರತ ಧರ್ಮದ ಪ್ರಭಾವದಲ್ಲಿ ಅಲ್ಲೇ ನಿಲ್ಲಿಸಿದ್ದೇನೆ.
ಓಹೋ.
ಹಾ, ನಾನು ಎಲ್ಲಿಯಾದ್ರೂ ಸ್ವಲ್ಪ ಲಕ್ಷ್ಯ ತಪ್ಪಿದ್ರೆ ಸಾಕು, ಸ್ವಲ್ಪ ಕೆಳಗೆ ಬಂದ್ಬಿಡ್ತದೆ.
ಹಾ ಕೆಳಗೆ.
ಕೆಲವೊಮ್ಮೆ ಎರಡು ಮೂರು ಬಾರಿ ಆಗಿತ್ತು ಹಾಗೆ. ಆ ನಂತರದಲ್ಲಿ ಸಮುದ್ರ, ಭೂಮಿ ತಗ್ಗಿನಲ್ಲುಂಟು, ಸಮುದ್ರ ಉಂಟು. ಆದರೂ ಸಮುದ್ರ ಮೇರೆ ಮೀರಿ ಬರುವುದಿಲ್ಲ. ಯಾಕೆ?
ಯಾಕೆ?
ಕಾರಣ ನಾನು ತಡೆದು ನಿಲ್ಲಿಸಿದ್ದೆ.
ಏನು? ಹಾ,
ಹಾ, ನಿಮ್ಮ ಅಡ್ಡ ಮಲಗಿದ್ದಲ್ಲ,
ನೀವಿಲ್ಲಿದ್ದೀರಿ ಅಲ್ಲಿ ಯಾಕೆ?
ನಾನೆಲ್ಲ ಕಡೆ ಇಲ್ಲಿದ್ದ ಎಲ್ಲ ನಿಯಂತ್ರಣ ಮಾಡ್ತೇನೆ.
ಹಾ,
ಹೌದು. ಹಾಗಾಗಿ ಈಗ ನಾನೇನೋ ಎಷ್ಟು ಕಷ್ಟಪಟ್ಟು ಪ್ರಪಂಚವನ್ನು ಮುನ್ನಡೆಸ್ತಾ ಇದ್ದೇನೆ, ನಾನಿದ್ದರಿಂದ ಹಾಗೆಲ್ಲ ಉಂಟು ಈಗ. ಆದ್ರೆ ನನ್ನ ನಂತರ ಮುಂದೆ ಯಾರಪ್ಪ ಅಂತ ದೊಡ್ಡ ತಲೆಬಿಸಿ ಆಗಿ ಹೋಗಿದೆ. ಯಾಕಂದ್ರೆ ಪತಿವ್ರತೆಯರು ಇಲ್ದಿದ್ರೆ ಪ್ರಪಂಚ ಉಳಿಯುವುದು ಹೇಗೆ?
ನೀವು ಶಿಷ್ಯರು ತಯಾರು ಮಾಡಬೇಕು.
ಇಲ್ಲಪ್ಪ, ಒಬ್ಬರು ತಯಾರಾಗ್ತಾ ಇಲ್ಲ, ಹೊಸ ಹುಡುಗರು ತಯಾರಾಗ್ತಾ ಇಲ್ಲ. ನನಗೆ ಅದೇ ತಲೆಬಿಸಿ. ಹಾ, ಬಿಗಡಿ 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 ಒಂದಿಷ್ಟು ಹಾರಿ ಬೀಳಿಕ್ ನೋಡ್ತಾರೆ ಬಿಟ್ರೆ ಜವಾಬ್ದಾರಿ ಇದ್ದವ್ರು ಒಬ್ಬರು ಇಲ್ಲ. ನನಗೆ ಅದೇ ತಲೆಬಿಸಿ ಆಗಿ ಹೋಗಿದೆ. ಹಾ, ಮುಂದೆ ಏನಪ್ಪ ಪ್ರಪಂಚದ ಕತೆ ಹೇಗೆ ಉಳಿಸುವುದು ಹೇಗೆ, ಇದೆಲ್ಲ ದೊಡ್ಡ ಅದೇ ಯೋಚನೆ ಮಾಡಿ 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 ನೋಡಿ ಎಷ್ಟು ಸೊರಗಿ ಹೋಗಿದ್ದೇನೆ.
ಒಳ್ಳೆ ನೀರಾಗ ಕಡಲೆ ಆಗಿದೆ.
ಮೊದಲಿನಿಂದಲೂ ಹಾಗೆ ನಮ್ಮನೆಯವರು ಹೇಳುವುದು, ಅದನ್ನೆಲ್ಲ ತಲೆಗೆ ಹಚ್ಕೊಳ್ಬೇಡ, ನಿಮ್ಮ ಅದನ್ನ ಮಾಡಿ ಎಲ್ಲ ಜೀವ ಹಾಳು ಮಾಡ್ಕೊಳ್ಬೇಡ ಅಂತ ಹೇಳುವುದು ಆ ರೀತಿ. ಹಾಗಾಗಿ ಈ ರೀತಿ ಮಾಡಿ ಪತಿವ್ರತ ಧರ್ಮವನ್ನು ಉಳಿಸ್ತಾ ಇದ್ದೇನೆ. ಮತ್ತೊಬ್ಬರಿದ್ದಾರೆ, ಹೆಣ್ಣು ಪತಿವ್ರತಿಯಾದವಳು ಪರಪುರುಷರನ್ನು ಕಣ್ಣೆತ್ತಿ ನೋಡಬಾರದು, ನೋಡುವ ಹಾಗಿಲ್ಲ.
ಓ ಹ್ಮ್.
ಇನ್ನು ನೋಡುವುದೇ ಅನಿವಾರ್ಯ ಆಯ್ತಪ್ಪ, ಆವಾಗ ಏನ್ ಮಾಡುವುದು? ನೋಡುವ ಪ್ರಶ್ನೆ ಕೇಳ್ತಾ ಇದ್ದಾರೆ, ಎಲ್ಲಿಯಾದ್ರೂ ನೋಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಓ
ಅದಕ್ಕೊಂದು ಇದು ನೇರವಾಗಿ ನೋಡಬಾರ್ದು, ಸ್ವಲ್ಪ ಹೀಗೆ ಓರ್ರೆಗನ್ನ ನೋಡ್ಬೇಕು, ಸಾಕು.
ಏನು? ಹಾ ಹಾ
ಆ ತೀವ್ರತೆ ಕಡಿಮೆ ಆಗ್ತದೆ.
ಓ
ಆ ಪ್ರಖರತೆ ಇದ್ದಾಗ ನಿಮ್ಗೆ ಕತೆ ಗೊತ್ತಿಲ್ಲ.
ಏನು?
ನಾನು ಹೀಗೆ ನೋಡಿ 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 ನಮ್ಮನೆ ಹಿಂದೆ ಬನ್ನಿ ನೀವು, ಸ್ವಲ್ಪ ದೊಡ್ಡ ಬೂದಿ ರಾಶಿ ಇಲ್ಲ.
ಹಾ ಹಾ ಹೌದಾ?
ಹಾ, ಅದು ಬಟ್ಟೆ ಮನೆ ಬೂದಿ ಅಲ್ಲ, ಹಾ, ಎಲ್ಲ ಹೀಗೆ ನೋಡಿದಾಗ ಸುಟ್ಟು ಬೂದಿಯಾಗಿ ಹಿಂದ್ಗಡೆ ರಾಶಿ ಆಗ್ತದೆ.
ಎಲ್ಲ ಹಾ
ಇನ್ನೆಲ್ಲರೂ ಸಾಗಿಸ್ಬೇಕು. ಹಾ, ಆ ರೀತಿಯಾಗಿ. ಹಾಗಾಗಿ ನೋಡುವಾಗ ಸ್ವಲ್ಪ ಓರೆಗಣ್ಣಲ್ಲಿ ಅಂದ್ರೆ ಆ ತೀವ್ರತೆ ಇರಬಾರ್ದು. ಹಾಗೆ ನೋಡು, ಸಾಕು ಇವತ್ತು ಪಾಠ ಸಾಕು. ಮತ್ತೆ ಇದ್ರ ಮುಂದಿನ ಪಾಠ ಬಾಕಿ ಉಂಟು, ನಾಳೆ ದಿನ ಪಾಠವನ್ನು ಮಾಡ್ತೇನೆ. ಇವತ್ತು ಹೋಗಿ ಬನ್ನಿ, ಎಲ್ಲ ಹೋಗಿ.
ಹ್ಮ್
ಹಾ ಎಂತ ಅಂದ ಎಂತ ಅಂದ?
ಭವತಿ ಭಿಕ್ಷಾಂತೆ.
ನಾನು ಪಾಠ ಮಾಡಿದ್ದೆ ದಂಡಾಗಿ ಹೋಯ್ತು ನೋಡಿ. ಅವಳು ಸಖಿ ಬಂದು ಹೇಳ್ತಾ ಇದ್ದಾಳೆ, ಅಮ್ಮ ಯಾರೋ ಬಂದಿದ್ದಾರೆ ನೋಡಿ ನೋಡಿ ನೋಡಿ.
ಹೌದು, ನೋಡಿ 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 ನೋಡಿ.
ನಾ ಇಷ್ಟೊಂದು ಪಾಠ ಮಾಡ್ತಾ ನೋಡಬಾರ್ದು ಅಂತ ಅವ್ರು ನೋಡಿ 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 ಅಂತ ಬರ್ತಾರೆ.
ಅಲ್ಲ, ನೀವು ಹೇಳಿದ್ದೀರಲ್ಲ ಹೊರಗಣ್ಣ ನೋಡ್ಬೋದು.
ಆ ಹಾಗಲ್ಲ, ಅದು ಅದೆಲ್ಲ ಹೇಳುವುದಲ್ಲ. ಅದು ನನ್ನ ಸಖಿಯರಿಗೂ ಅವ್ರು ಮುಂದೆ ತಯಾರಾಗಲಿ ಅಂತ ಹೇಳಿದ್ದಷ್ಟೇ, ಅದೆಲ್ಲ ಅವರೆದುರಿಗೆಲ್ಲ ಹೇಳುವುದಲ್ಲ.
ಹ್ಮ್
ಆ ಭಿಕ್ಷುಕರಂತೆ ಚಂದ ಇದ್ದಾರೆ, ಅವ್ರಿಗೆ ಏನೆಲ್ಲ ಚಂದ ಕಾಣಿಸ್ತಾರೆ.
ಹ್ಮ್
ಅದ ತಪ್ಪ ಅವ್ರದ್ದೆಲ್ಲ ಪ್ರಾಯ ತಪ್ಪದು. ಇದು ಭಿಕ್ಷು ಬೇಡವರು ಚಂದ ಕಾಣಿಸ್ತಾರೆ ಏನು ಅದು ಅನಿವಾರ್ಯ. ಅವ್ರು ಹೇಳಿದ ಒಂದು ಮಾತು ಸತ್ಯ.
ಹ್ಮ್
ಗಂಡ ಮನೆಗೆ ಗಂಡ ಮನೆಯಲ್ಲಿರುವಾಗ ಯಾರೋ ಅತಿಥಿಗಳು ಬಂದರೆ ಅವರನ್ನು ಉಪಚರಿಸ್ತಿದ್ರು.
ಹೌದು
ಆದ್ರೆ ಅವರಿಲ್ಲದ ಸಂದರ್ಭದಲ್ಲಿ ಹೆಂಡತಿಯಾದವಳು ಆ ಕಾರ್ಯವನ್ನು ಮಾಡಬೇಕಾದ ಅನಿವಾರ್ಯ.
ಅಲ್ವಾ? ಹಾ
ಆವಾಗ ಮಾಡಲೇಬೇಕಾಯ್ತಲ್ಲ, ಮಾಡುವಾಗ ನೋಡುವುದು ಅನಿವಾರ್ಯ ಆಗಿ ಹೋಯ್ತು.
ಹ್ಮ್
ಅವರನ್ನೇ ಬರ ಉಳಿತಾರೋ ಬಿಡ್ತಾರೆ, ನೋಡು ನೋಡಿ ಬಿಡ್ತೇನೆ.
ಭಿಕ್ಷಾಂದೇಹಿ.
ಅಮ್ಮ.
ಅಮಮ ಅಮಮ ಅಮಮಾಯೇ ನಿಮಗೆಂತ ಸುಂದರಾಂಗನು ಅಮಮ ಅಮಮ ಅಮ್ಮ ಅಮಮಾಯೇ ಇವನೆಂಥ ಸುಂದರಾಂಗನು, ಎಂಥ ಸುಂದರಾಂಗನು, ಎಂಥ ಸುಂದರಾಂಗನು, ಎಂಥ ಮೋಹನಾಂಗನು. ಅಂದ ಬ್ರಹ್ಮನು ಕಂದರ್ಪನು ಸುಧರ್ಮನು ಬಲು ರಮ್ಯಕಾಂತ. ಅಂದ ಬ್ರಹ್ಮನು ಕಂದರ್ಪನು ಸದ್ಧರ್ಮನು ಬಲು ರಮ್ಯ ಕಾಂತ.